ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತೆಗೆ ರಾಮಲಕ್ಷ್ಮಣರ ಕ್ಷೇಮವನ್ನು ಹೇಳಿ ಅವಳನ್ನು ಸಂತೋಷಪಡಿಸಲು ಆಕೆಗೂ ಇವನಲ್ಲಿ ನಂಬಿಕೆ ಹುಟ್ಟಿ ಸಮೀಪಕ್ಕೆ ಕರೆಸಿಕೊಂಡುದು. ತಿರುಗಿ ಅವನನ್ನು ರಾವಣನೆಂದು ಭ್ರಮಿಸಿ ಆ ಸಂಶಯವನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ರಾಮನಲ್ಲಿರುವ ಅಸಾಧಾರಣ ಗುಣಗಳನ್ನು ಹೇಳೆಂದು ಕೇಳಲು ರಾಮ ಹನುಮಂತನು ರಾಮ ಗುಣಗಳನ್ನು ವರ್ಣಿಸಿದುದು ಎಂಬ ಮೂವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಕಪಿಶ್ರೇಷ್ಠನಾದ ಹನುಮಂತನು ದುಃಖಿತೆಯಾದ ಆ ಸೀತೆಯ ವಾಕ್ಯವನ್ನು ಕೇಳಿ ತಾನೂ ದುಃಖಿತನಾಗಿ ಸೀತೆಯ ಮನಸ್ಸಿಗೆ ಸಮಾಧಾನವಾಗುವಂತೆ ಅವಳನ್ನು ಕುರಿತು, ಅಮ್ಮ, ನಾನು ರಾಮನ ಮಾತಿನಿಂದಲೇ ಅವನಿಗೆ ದೂತನಾಗಿ ನಿನ್ನ ಬಳಿಗೆ ಬಂದಿರುವೆನು. ನಿನ್ನ ಪತಿಯಾದ ರಾಮನು ಕ್ಷೇಮದಿಂದಿರುವನು. ತನ್ನ ಕ್ಷೇಮವನ್ನು ನಿನಗೆ ತಿಳಿಸುವಂತೆಯೂ ಹೇಳಿ ಕಳುಹಿಸಿರುವನು. ಯಾವನು ಬ್ರಹ್ಮಾಸ್ತ್ರವನ್ನು ಸಮಸ್ತ ವೇದಗಳನ್ನು ಬಲ್ಲವನಾಗಿ ವೇದವಿತ್ತುಗಳಲ್ಲಿ ಮೇಲೆನಿಸಿಕೊಂಡಿರುವನು ಆ ರಾಮನೇ ನಿನಗೆ ತನ್ನ ಕ್ಷೇಮವನ್ನು ಹೇಳಿ ಕಳುಹಿಸಿರುವನು. ಆ ನಿನ್ನ ಪತಿಗೆ ಪ್ರಿಯ ಕಿಂಕರನಾಗಿ ಮಹಾತೇಜಸ್ವಿ ಎನಿಸಿಕೊಂಡ ಲಕ್ಷ್ಮಣನು ಕೂಡ ನಿನ್ನ ಸ್ಥಿತಿಯನ್ನು ಕುರಿತು ದುಃಖದಿಂದ ತಪಿಸುತ್ತಾ ನಿನಗೆ ತನ್ನ ನಮಸ್ಕಾರವನ್ನು ಹೇಳಿ ಕಳುಹಿಸಿರುವನು ಎಂದನು. ಪುರುಷೋತ್ತಮರಾದ ಆ ರಾಮಲಕ್ಷ್ಮಣರ ಕ್ಷೇಮವಾರ್ತೆಯನ್ನು ಕೇಳಿದೊಡನೆ ಸೀತೆಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಅವಳ ದೇಹವೆಲ್ಲವೂ ರೋಮಾಂಚಿತವಾಯಿತು. ಆ ಸಂತೋಷಾತಿಶಯದಿಂದ ಅವಳು ಹನುಮಂತನನ್ನು ಕುರಿತು, ಆಹಾ, ಮನುಷ್ಯನು ಸಾಯದೆ ಬದುಕಿದ್ದರೆ ನೂರಾರು ವರುಷಗಳಿಗಾದರೂ ಒಮ್ಮೆ ಸುಖ ಸಂತೋಷಗಳನ್ನು ಕಾಣುವನು ಎಂಬೀ ಲೋಕವಾರ್ತೆಯು ನಿಜವೆಂದೇ ನನಗೆ ತೋರುವುದು ಎಂದು ಹೇಳಿ ಆ ಆಂಜನೇಯನಲ್ಲಿ ಅದ್ಭುತ ಪ್ರೀತಿಯನ್ನು ತೋರಿಸುತ್ತಿದ್ದಳು. ಅವರಿಬ್ಬರಿಗೂ ಪರಸ್ಪರವಾಗಿ ನಂಬಿಕೆಯು ಹುಟ್ಟಿ ಇಬ್ಬರು ಅನ್ಯೋನ್ಯಾಲಾಪಗಳನ್ನು ನಡೆಸುತ್ತಿದ್ದರು. ದುಃಖದಿಂದ ಕೂಡಿದ ಆ ಸೀತೆಯು ಹೇಳುವ ಮಾತುಗಳನ್ನು ಕೇಳುತ್ತಾ ವಾನರೋತ್ತಮನಾದ ಆಂಜನೇಯನು ಮೆಲ್ಲಗೆ ಸ್ವಲ್ಪ ಸ್ವಲ್ಪವಾಗಿ ಬಹಳ ಸಮೀಪಕ್ಕೆ ಸರಿಯುತ್ತಿದ್ದನು. ಆಂಜನೇಯನು ಮುಂದೆ ಮುಂದೆ ಸರಿದು ಬಂದ ಹಾಗೆಲ್ಲ ಸೀತೆಗೆ ಅವನಲ್ಲಿ ರಾವಣನೆಂಬ ಶಂಕೆಯು ಭಯವು ಹೆಚ್ಚಿ ಹಿಂದೆ ಸರಿಯುತ್ತಿದ್ದಳು. ಹೀಗೆ ಭಯಾಕ್ರಾಂತೆಯಾದ ಸೀತೆಯು ತನ್ನಲ್ಲಿ ತಾನು, ಛೀ, ನಾನು ಮಾಡಿದುದು ಬಹಳ ತಪ್ಪು, ಇವನೊಡನೆ ನಾನು ಇಷ್ಟು ಸಲಿಗೆಯಿಂದ ಮಾತನಾಡುತ್ತಿರುವೆನಲ್ಲ, ಇದೇನು, ಆ ರಾವಣನೇ ಹೀಗೆ ರೂಪಾಂತರದಿಂದ ಬಂದಿರಬೇಕು ಎಂದೆಣಿಸಿ ದುಃಖದಿಂದ ಕಂದಿದವಳಾಗಿ ಅದುವರೆಗೆ ತಾನು ಹೊರಗೆ ನಿಂತಿದ್ದ ಅಶೋಕ ವೃಕ್ಷದ ಶಾಖೆಯನ್ನು ಬಿಟ್ಟು ಅಲ್ಲಿಯೇ ಬರೀ ನೆಲದ ಮೇಲೆ ಕುಳಿತು ಬಿಟ್ಟಳು.
ಹೀಗೆ ಸೀತೆಯು ದುಃಖಪೀಡಿತೆಯಾಗಿ ಭಯದಿಂದ ಮೈಮರೆತು ನಿಂತು ಕುಳಿತಿರುವುದನ್ನು ಕಂಡು ಹನುಮಂತನು ಮತ್ತೊಮ್ಮೆ ಆಕೆಗೆ ವಿನಯದಿಂದ ತಲೆಬಗ್ಗಿ ನಮಸ್ಕರಿಸಿದನು. ಭಯವಶಳಾದ ಆ ಸೀತೆಯಾದರೂ ತಿರುಗಿ ಆತನನ್ನು ಕಣ್ಣೆತ್ತಿಯೂ ನೋಡಲಿಲ್ಲ. ಹನುಮಂತನಾದರೂ ಬಹಳ ಹೊತ್ತಿನವರೆಗೆ ಹಾಗೆಯೇ ತಲೆಬಗ್ಗಿ ನಮಸ್ಕರಿಸುತ್ತಾ ನಿಂತಿದ್ದನು. ಹಾಗಿದ್ದರೂ ಚಂದ್ರಮುಖಿಯಾದ ಸೀತೆಯು ದುಃಖದಿಂದ ದೊಡ್ಡದಾಗಿ ನಿಟ್ಟುಸಿರನ್ನು ಬಿಟ್ಟು ಮೃದು ಸ್ವರದಿಂದ ಆತನನ್ನು ಕುರಿತು ಹೇಳುವಳು, ರಾವಣ, ಇದು ನಿನಗೆ ತರವಲ್ಲ. ಮಾಯಾವಿಯಾದ ನೀನು ಈಗ ತಿರುಗಿ ಇದೊಂದು ಮಾಯೆಯನ್ನು ಅವಲಂಬಿಸಿ ನನ್ನನ್ನು ಸಂಕಟಪಡಿಸಬೇಕೆಂದು ಬಂದೆಯ? ಬೇಡ, ಹೋಗು. ಮೊದಲು ನಾನು ಜನಸ್ಥಾನದಲ್ಲಿದ್ದಾಗ ನಿಜ ರೂಪವನ್ನು ಬಿಟ್ಟು ಸನ್ಯಾಸಿ ವೇಷದಿಂದ ನನಗೆ ಕಾಣಿಸಿಕೊಂಡ ರಾವಣನೇ ನೀನಲ್ಲವೇ? ಎಲೆ ರಾಕ್ಷಸ, ನೀನು ಕಾಮರೂಪಿ ಎಂಬುದನ್ನು ನಾನು ಕಾಣೆನೆ. ನಾನು ಮೊದಲೇ ಆಹಾರವಿಲ್ಲದೆ ಕೃಶಳಾಗಿರುವೆನು. ಇದರ ಮೇಲೆ ದುಃಖದಿಂದ ಎಡಬಿಡದೆ ಕೊರಗುತ್ತಿರುವೆನು. ಹೀಗೆ ಸಂಕಟದಿಂದ ಬೇಯುತ್ತಿರುವ ನನ್ನನ್ನು ಇನ್ನೂ ಮೇಲೆ ಮೇಲೆ ಸಂಕಟಪಡಿಸುವುದು ನಿನಗೆ ತರವಲ್ಲ ಎಂದು ಹೇಳುತ್ತಿರುವಾಗಲೇ ಅವಳಿಗೆ ಆ ಶಂಕೆಯು ತಗ್ಗಲು ತಿರುಗಿ ಸೌಮ್ಯ ವಾಕ್ಯದಿಂದ ಆ ಹನುಮಂತನನ್ನು ಕುರಿತು, ಎಲೆ ಕಪಿಶ್ರೇಷ್ಠನೇ, ನಿನ್ನನ್ನು ನಾನು ಮೊದಲು ನೋಡಿದಾಗಲೇ ನಿನ್ನಲ್ಲಿ ನನಗೆ ಒಂದು ವಿಧವಾದ ಪ್ರೀತಿಯು ಹುಟ್ಟಿರುವುದರಿಂದ ನಿನ್ನಲ್ಲಿ ನನಗಿರುವ ರಾವಣನೆಂಬ ಶಂಕೆಯು ನಿಜವಾಗಿರದು. ಹೇಗಾದರೂ ಆಗಲಿ, ಎಲೆ ಭದ್ರನೇ, ನೀನು ನಿಜವಾಗಿ ರಾಮದೂತನಾಗಿಯೇ ಬಂದಿರುವ ಪಕ್ಷದಲ್ಲಿ ನಿನಗೆ ಮಂಗಳವಾಗಲಿ. ಹಾಗಿದ್ದರೆ ಮೊದಲು ನಾನು ನಿನ್ನಲ್ಲಿ ಒಂದು ವಿಷಯವನ್ನು ಕೇಳಿಕೊಳ್ಳುವೆನು. ರಾಮ ಕಥೆಯನ್ನು ಕೇಳುತ್ತಿರುವುದರಲ್ಲಿ ನನಗೆ ಬಹಳ ಪ್ರಿಯವು. ಮತ್ತೊಮ್ಮೆ ನೀನು ನನ್ನ ಪ್ರಿಯನಾದ ಆ ರಾಮನ ಗುಣಗಳನ್ನು ಹೇಳುವೆಯಾ? ಎಲೆ ಸೌಮ್ಯನೇ, ಪ್ರವಾಹ ವೇಗವು ನದಿಯ ದಡವನ್ನು ಹೇಗೋ ಹಾಗೆ ನಿನ್ನ ಸಾಧು ಸ್ವಭಾವವೇ ನನ್ನ ಮನಸ್ಸನ್ನು ಎಳೆಯುತ್ತಿರುವುದು ಎಂದು ಹೇಳುತ್ತಿರುವಷ್ಟರಲ್ಲಿಯೇ ಅವಳಿಗೆ ತಿರುಗಿ ಸಂದೇಹವು ತೋರಿ, ಆಹಾ, ಇದೇನು, ನಾನು ಹೀಗೆ ದುಸ್ವಪ್ನವನ್ನು ಕಾಣುತ್ತಿರುವೆನು. ನನ್ನ ಪ್ರಿಯಪತಿಯಾದ ರಾಮನು ನನ್ನಲ್ಲಿಗೆ ಯಾವುದೋ ಒಂದು ಕಪಿಯನ್ನು ಕಳುಹಿಸಿದಂತೆಯೂ ಅದರಿಂದ ನಾನು ರಾಮನ ಕಥೆಯನ್ನು ಕೇಳುವಂತೆಯೂ ಏನೇನೋ ಆಸೆಯನ್ನು ಹುಟ್ಟಿಸಿ ಈ ಸ್ವಪ್ನವು ಬಹಳ ಹೊತ್ತಿನಿಂದ ನನ್ನನ್ನು ಮರಳು ಮಾಡಿಬಿಟ್ಟಿತಲ್ಲ. ಇದು ದುಸ್ವಪ್ನವಾದರೂ ಚಿಂತೆಯಿಲ್ಲ. ಈ ಸ್ವಪ್ನದಲ್ಲಿ ಆದರೂ ವೀರನಾದ ಆ ರಾಮನನ್ನು ಲಕ್ಷ್ಮಣ ಸಹಿತನನ್ನಾಗಿ ನೋಡಿದ ಪಕ್ಷದಲ್ಲಿ ಸ್ವಲ್ಪವಾದರೂ ತೃಪ್ತಿಯಾಗುತ್ತಿತ್ತು. ಅಯ್ಯೋ, ಆ ಸ್ವಪ್ನಕ್ಕೂ ನನ್ನಲ್ಲಿ ವೈರಬುದ್ಧಿಯೇ. ಆದರೆ ಇದನ್ನು ಸ್ವಪ್ನವೆಂದು ಹೇಳುವುದಕ್ಕಿಲ್ಲ. ಸ್ವಪ್ನದಲ್ಲಿ ಕಪಿಯನ್ನು ಕಂಡ ಮೇಲೆ ಸಂತೋಷವೆಂದರೇನು? ನನಗಾದರೂ ಈಗ ಮೇಲೆ ಮೇಲೆ ಸಂತೋಷ ಸೂಚನೆಗಳು ತಲೆದೋರುವವು.
ಇದೇನು ನನ್ನ ಬುದ್ಧಿಭ್ರಮವೇ ಅಥವಾ ವಾಯುಚೇಷ್ಟೆಯೋ? ನಿರಂತರವೂ ರಾಮನ ಕ್ಷೇಮವಾರ್ತೆಯನ್ನು ಕೇಳಬೇಕೆಂದು ತವಕದಿಂದಿರುವ ನನಗೆ ಆ ಚಿಂತೆಯೇ ಹೀಗೆ ಭ್ರಮೆಯನ್ನು ಉಂಟು ಮಾಡಿರಬಹುದೇ? ಉಪವಾಸದಿಂದ ನನ್ನ ಧಾತು ಬಲವು ಕೆಟ್ಟಿರುವುದರಿಂದ ದೇಹದಲ್ಲಿ ಪ್ರಬಲಿಸಿದ ವಾಯುಚೇಷ್ಟೆಯಿಂದ ಹೀಗೆ ತೋರುತ್ತಿರಬಹುದೇ? ಅಥವಾ ಇದು ಉನ್ಮಾದದಿಂದ ಉಂಟಾದ ಚಿತ್ತ ಭ್ರಮವೋ? ಅಥವಾ ಬಿಸಿಲ್ ಕುದುರೆಯಂತೆ ಇದು ನನ್ನನ್ನು ಮೋಸಗೊಳಿಸುತ್ತಿರುವುದು? ಇದನ್ನು ಉನ್ಮಾದವೆಂದೂ ಹೇಳುವುದಕ್ಕಿಲ್ಲ. ಏಕೆಂದರೆ ನನ್ನ ದೇಹದ ಮೇಲೆ ನನಗೆ ಚೆನ್ನಾಗಿ ಪ್ರಜ್ಞೆ ಇರುವುದು. ಮುಂದಿರುವ ಈ ವಾನರರನ್ನು ನಾನು ಚೆನ್ನಾಗಿ ತಿಳಿಯುತ್ತಿರುವೆನು. ಆದುದರಿಂದ ಇದು ಉನ್ಮಾದಾವಸ್ಥೆಯೂ ಅಲ್ಲ ಎಂದು ನಾನಾ ವಿಧವಾಗಿ ಚಿಂತಿಸುತ್ತಾ ತನ್ನ ಮುಂದೆ ನಡೆಯುತ್ತಿರುವುದೆಲ್ಲವೂ ನಿಜವೋ ಅಲ್ಲವೋ ಎಂಬುದನ್ನು ಕುರಿತೇ ಬಹಳ ಹೊತ್ತಿನವರೆಗೆ ಬಲಾಬಲಗಳನ್ನು ಪರ್ಯಾಲೋಚಿಸುತ್ತಿದ್ದಳು. ಕೊನೆಗೂ ಆಕೆಯು ರಾಕ್ಷಸರು ಕಾಮರೂಪಿಗಳೆಂಬುದನ್ನು ಸ್ಮರಿಸಿಕೊಂಡು ನಿಂತಿದ್ದ ಆ ವಾನರೋತ್ತಮನನ್ನು ರಾವಣನೆಂದೇ ನಿಶ್ಚಯಿಸಿಬಿಟ್ಟಳು. ಜನಕಪುತ್ರಿಯಾದ ಸೀತೆಗೆ ಈ ನಿಶ್ಚಯವು ಹುಟ್ಟಿದ ಮೇಲೆ ಅವಳು ಆ ವಾನರನ ಯಾವ ಮಾತಿಗೂ ಪ್ರತ್ಯುತ್ತರವನ್ನು ಕೊಡದೆ ಸುಮ್ಮನಿದ್ದು ಬಿಟ್ಟಳು. ಹೀಗೆ ಸೀತೆಯು ಮಾತಾಡದೆ ಮೌನದಿಂದ ಇರುವುದನ್ನು, ಅವಳ ಭಯವನ್ನು ನೋಡಿ ಹನುಮಂತನು ಆಕೆಯ ಮನೋಭಾವವನ್ನು ತಿಳಿದುಕೊಂಡು ತಿರುಗಿ ಅವಳ ಮನಸ್ಸನ್ನು ಆಕರ್ಷಿಸುವುದಕ್ಕಾಗಿ ಕಿವಿಗಿಂಪಾದ ವಾಕ್ಯಗಳಿಂದ ಶ್ರೀರಾಮನ ಗುಣಗಳನ್ನೇ ಎತ್ತಿ ಹೇಳುವುದಕ್ಕೆ ತೊಡಗಿದನು. ಆಹಾ, ಆ ಶ್ರೀರಾಮನ ಗುಣಗಳನ್ನು ನಾನು ಏನೆಂದು ಹೇಳಲಿ? ಸೂರ್ಯನಂತೆ ಮಹಾ ತೇಜಸ್ವಿಯು, ಚಂದ್ರನಂತೆ ಸಮಸ್ತ ಲೋಕಗಳನ್ನು ಆಹ್ಲಾದಪಡಿಸತಕ್ಕವನು, ಕುಬೇರನಂತೆ ಸಮಸ್ತ ಲೋಕಕ್ಕೂ ರಾಜಾಧಿರಾಜನೆನಿಸಿಕೊಂಡಿರುವನು, ವಿಷ್ಣುವಿನಂತೆ ಲೋಕವಿಖ್ಯಾತವಾದ ಅಸಾಧಾರಣ ಪರಾಕ್ರಮವುಳ್ಳವನು, ಸತ್ಯಸಂಧನು, ಬೃಹಸ್ಪತಿಯಂತೆ ಮಧುರವಾಕ್ಯವುಳ್ಳವನು, ಮೂರ್ತಿಮಂತನಾದ ಮನ್ಮಥನಂತೆ ಸರ್ವೋತ್ತಮವಾದ ರೂಪಸಂಪತ್ತಿಯುಳ್ಳವನು, ಮನೋಹರವಾದ ಕಾಂತಿ ವಿಶೇಷವುಳ್ಳವನು, ಉಚಿತ ವಿಷಯಗಳಲ್ಲಿ ಮಾತ್ರವೇ ಕೋಪವನ್ನು ತೋರಿಸತಕ್ಕವನು, ಕೋಪಪಾತ್ರರಾದವರನ್ನು ಕೊಂದು ಬಿಡುವನೇ ಹೊರತು ಅವನ ಕೋಪವು ವ್ಯರ್ಥವಾಗತಕ್ಕುದಲ್ಲ. ಸಮಸ್ತ ಲೋಕಗಳಿಗೂ ತಾನೇ ಶ್ರೇಷ್ಠನೆನಿಸಿಕೊಂಡಿರುವನು. ಮಹಾತ್ಮನಾದ ಆತನ ಭುಜದ ನೆರವನ್ನು ಆಶ್ರಯಿಸಿಯೇ ಸಮಸ್ತ ಲೋಕವೂ ಸುಖದಿಂದ ಇರುವುದು. ಎಲೆ ಭದ್ರೆ, ಅಂತಹ ಮಹಾತ್ಮನಾದ ರಾಮನನ್ನು ಮಾಯಾ ಮೃಗ ರೂಪದಿಂದ ಆಶ್ರಮವನ್ನು ಬಿಟ್ಟು ಹೊರಡಿಸಿ ಅವನಿಲ್ಲದ ವೇಳೆಯಲ್ಲಿ ನಿನ್ನನ್ನು ಕದ್ದು ತಂದಿರುವ ಈ ರಾವಣನು ಅದಕ್ಕೆ ತಕ್ಕ ಫಲವನ್ನು ಅನುಭವಿಸದೇ ಇರಲಾರನು. ಅದನ್ನು ನಿನ್ನ ಕಣ್ಣಾರೆ ನೀನೇ ನೋಡುವೆ. ಒಂದೊಮ್ಮೆ ಆ ಕಪಿಯು ಮಾಯಾ ರಾವಣನಾಗಿದ್ದರೆ ಹೀಗೆ ಹೇಳುವ ಸಾಧ್ಯತೆ ಖಂಡಿತವಾಗಿಯೂ ಇರುವುದಿಲ್ಲ.
ಇನ್ನು ಶೀಘ್ರ ಕಾಲದಲ್ಲಿಯೇ ಯಾವ ಮಹಾವೀರನು ಉರಿಯುವ ಬೆಂಕಿಯಂತಿರುವ ತನ್ನ ಬಾಣಗಳಿಂದ ಯುದ್ಧದಲ್ಲಿ ನೀಚನಾದ ರಾವಣನನ್ನು ಕೊಲ್ಲುವನು, ಆ ರಾಮನಿಗೆ ದೂತನಾಗಿಯೇ ನಾನು ನಿನ್ನಲ್ಲಿಗೆ ಬಂದಿರುವೆನು. ಅತ್ತಲಾಗಿ ರಾಮನು ನಿನ್ನ ವಿರಹದಿಂದ ಕೊರಗಿ ಸಂಕಟ ಪಡುತ್ತಿರುವನು. ನಿನ್ನ ಕ್ಷೇಮವನ್ನು ವಿಚಾರಿಸಿ ಬರುವಂತೆಯೂ ಹೇಳಿ ಕಳುಹಿಸಿರುವನು. ಮಹಾ ತೇಜಸ್ವಿಯಾಗಿಯೂ ಮಹಾಬಾಹುವಾಗಿಯೂ ಇರುವ ಸುಮಿತ್ರಾನಂದನನಾದ ಲಕ್ಷ್ಮಣನು ನಿನ್ನ ಪಾದಗಳಿಗೆ ನಮಸ್ಕರಿಸಿ ನಿನ್ನ ಕ್ಷೇಮವನ್ನು ವಿಚಾರಿಸಿರುವನು. ಎಲೆ ದೇವಿ, ಸಮಸ್ತ ವಾನರರಿಗೂ ಪ್ರಭುವಾಗಿ ಈಗ ನಿನ್ನ ಪತಿಯಾದ ರಾಮನಿಗೆ ಪ್ರಿಯಮಿತ್ರನಾದ ಸುಗ್ರೀವನೆಂಬ ವಾನರನು ಕೂಡ ನಿನ್ನ ಕ್ಷೇಮವನ್ನು ವಿಚಾರಿಸುವಂತೆ ಹೇಳಿರುವನು. ಆ ರಾಮನು, ಲಕ್ಷ್ಮಣನು, ಸುಗ್ರೀವನು ಯಾವಾಗಲೂ ನಿನ್ನನ್ನೇ ಸ್ಮರಿಸುತ್ತಿರುವರು. ಅಮ್ಮ, ನೀನು ಹೀಗೆ ರಾಕ್ಷಸಿಯರ ಕೈಗೆ ಸಿಕ್ಕಿಯೂ ಬದುಕಿರುವುದು ಭಾಗ್ಯವಶವೇ ಹೊರತು ಬೇರೆಯಲ್ಲ. ರಾಮನನ್ನು, ಮಹಾಬಲಾಢ್ಯನಾದ ಲಕ್ಷ್ಮಣನನ್ನು, ತೇಜಸ್ವಿಯಾದ ಸುಗ್ರೀವನನ್ನು ಅನೇಕ ಕೋಟಿ ವಾನರರ ಮಧ್ಯದಲ್ಲಿರುವಾಗ ಶೀಘ್ರದಲ್ಲಿಯೇ ನೀನು ನೋಡುವೆ. ನಾನು ಸುಗ್ರೀವನ ಮಂತ್ರಿಯು, ನನಗೆ ಹನುಮಂತನೆಂದು ಹೆಸರು. ಮಹಾಸಮುದ್ರವನ್ನು ದಾಟಿ ಈ ಲಂಕೆಗೆ ಬಂದಿರುವೆನು. ದುರಾತ್ಮನಾದ ಈ ರಾವಣನ ತಲೆಯನ್ನು ಕಾಲಿನಿಂದ ಮೆಟ್ಟಿ ನಿನ್ನನ್ನು ನೋಡಿ ಹೋಗಬೇಕೆಂದೇ ಬಂದೆನು. ನೀನು ನನ್ನನ್ನು ಕುರಿತು ಯಾವ ವಿಧವಾಗಿ ಭ್ರಮಿಸುವೆಯೋ ನಾನು ಅಂಥವನಲ್ಲ. ಆ ಶಂಕೆಯನ್ನು ಬಿಟ್ಟು ನನ್ನ ಮಾತಿನಲ್ಲಿ ನಂಬಿಕೆಯನ್ನಿಡು ಎಂದನು. ಇಲ್ಲಿಗೆ ಮೂವತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.